ಚನ್ನಗಿರಿಯಲ್ಲಿ ವಡ್ನಾಳ್ ರಾಜಣ್ಣ ಫ್ಯಾಮಿಲಿಗೆ ಟಿಕೆಟ್ ಕೈತಪ್ಪಿದೆ. ವಡ್ನಾಳ್ ರಾಜಣ್ಣ ಮನೆಗೆ ನೂರಾರು ಬೆಂಬಲಿಗರು ದೌಡಾಯಿಸಿದ್ದಾರೆ. ಟಿಕೆಟ್ ಮಿಸ್ ಆಗಿದ್ದಕ್ಕೆ ಅಭಿಮಾನಿಯೊಬ್ಬರು ಕಣ್ಣೀರಿಟ್ಟಿದ್ದಾರೆ. ವಡ್ನಾಳ್ ರಾಜಣ್ಣ ಅವರ ಫ್ಯಾಮಿಲಿಗೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಅವರ ಫ್ಯಾಮಿಲಿಯ ಒಬ್ಬ ಅಭಿಮಾನಿ ಕಣ್ಣೀರು ಹಾಕಿದ್ದಾರೆ. Congress ನವರು ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳಿ. ಜೆ ಎಚ್ ಪಟೇಲ್ ಸಿಎಂ ಆಗಿದ್ದಂತಹ ಸಂದರ್ಭದಲ್ಲಿ ವಡ್ನಾಳ್ ರಾಜಣ್ಣ ಅವರು ಅವರನ್ನೇ ಸೋಲಿಸಿದ್ರು. ಸೊ ಈ ಬಾರಿ ನೋಡಿದ್ರೆ ವಡ್ನಾಳ್ ಕುಟುಂಬದವರು ಬಹಳ ನಿರೀಕ್ಷೆಯಲ್ಲಿದ್ರು ಟಿಕೆಟ್ ಸಿಗತ್ತೆ ನಮಗೆ ಅಂತ ಹೇಳಿ. ಬಟ್ ಆ ಫ್ಯಾಮಿಲಿಗೆ ಟಿಕೆಟ್ ಸಿಕ್ಕಿಲ್ಲ. ಅವರ ಬದಲಾಗಿ ಶಿವಗಂಗಾ ಬಸವರಾಜನ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ವಡ್ನಾಳ್ ಫ್ಯಾಮಿಲಿ ಇದೀಗ ದೊಡ್ಡ ಮಟ್ಟದಲ್ಲಿ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ವಡ್ನಾಳ್ ರಾಜಣ್ಣ ಅವರ ಫ್ಯಾಮಿಲಿಯ ಜೊತೆಗೆ ಅವರ ಅಭಿಮಾನಿಗಳು ಕೂಡ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಿವಗಂಗಾ ಬಸವರಾಜ್ಗೆ ಕೈ ಟಿಕೆಟ್ ಅನೌನ್ಸ್ ಆಗ್ತಿದ್ದ ಹಾಗೆ ರಾಜಣ್ಣ ಫ್ಯಾಮಿಲಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಹೋಗಿ ಸಮಾಧಾನ ಮಾಡುವಂತ ಕೆಲಸ ಮಾಡಿದ್ದಾರೆ.
ಎಲ್ಲಿಗೋಣ ಎಲ್ಲಿಗೋಣ? ಏನ್ ಮಾಡೋದು ಹೇಳು? ಅಲ್ಲ, ಅಲ್ಲಿ ಹೊರಗಡೆ ಇದ್ದು ನೋಡೋದಕ್ಕೆ ಏನ್ ಮಾಡೋದು ಹೇಳು? ಹೌದು, ಹೋಗ್ಲಿ. ಆ, ಏನ್ ಮಾಡೋದು ಹೇಳು?
ನೀವು ದೊಡ್ಡರದಿರಿ, ನಾವು ಮಾತಾಡ್ಬಾರ್ದು ಅಂತ ಮಾತಾಡ್ಲಿಲ್ಲಪ್ಪ.
ಇಷ್ಟು ದಿನ ಎಲ್ಲದಕ್ಕೂ ಅಜ್ಜಿ ಹೇಳುತ್ತೆ, ಜಗನ್ ಕೊಟ್ಟು ತರಿಸಿಕೊಂಡು ಎಲ್ಲ ಸೇರಿಸಿರುತ್ತೆ. ಈಗ ಅವ್ರು ಯಾರೇ ಕೊಟ್ಟು ಈಗ ಅಣ್ಣ ಕೊಟ್ಟರು ಏನ್ ನಾ ಏನ್ ಮಾಡೋದು ಹೇಳು? ಇಷ್ಟೊಂದು ಕಾರ್ಯಕರ್ತರು
ಬರ್ರಿ.
ಏನ್ ಮಾಡೋದು ಹೇಳು?
ನೀವು ಹೇಳಿದ್ರ ಬಾಯಿ ತುಂಬಾ ಅವ್ರಿಗೆ.
ಆ? ಎಲ್ಲಿಗೋಣ?
ಅಲ್ಲಣ್ಣ, ನಾವ್
ಏನ್ ಮಾಡೋದು ಹೇಳು? ಅಲ್ಲ, ಅಲ್ಲಿ ಹೊರಗಡೆ ಇದ್ದು ನೋಡೋದಕ್ಕೆ ಏನ್ ಮಾಡೋದು ಹೇಳು? ಹೌದು, ಹೋಗ್ಲಿ. ಆ, ಏನ್ ಮಾಡೋದು ಹೇಳು?
ನೀವು ದೊಡ್ಡರದಿರಿ, ನಾವು ಮಾತಾಡ್ಬಾರ್ದು ಅಂತ ಮಾತಾಡ್ಲಿಲ್ಲಪ್ಪ.
ಇಷ್ಟು ದಿನ ಎಲ್ಲದಕ್ಕೂ ಅಜ್ಜಿ ಹೇಳುತ್ತೆ, ಜಗನ್ ಕೊಟ್ಟು ತರಿಸಿಕೊಂಡು ಎಲ್ಲ ಸೇರಿಸಿರುತ್ತೆ. ಈಗ ಅವ್ರು ಯಾರೇ ಕೊಟ್ಟು ಈಗ ಅಣ್ಣ ಕೊಟ್ಟರು ಏನ್ ನಾ ಏನ್ ಮಾಡೋದು ಹೇಳು? ಇಷ್ಟೊಂದು ಕಾರ್ಯಕರ್ತರು
ಬರ್ರಿ.
ಏನ್ ಮಾಡೋದು ಹೇಳು?
ನೀವು ಹೇಳಿದ್ರ ಬಾಯಿ ತುಂಬಾ ಅವ್ರಿಗೆ.